ಅನುನಾಸಿಕ ಸಂಧಿ ಅಂದರೆ ಏನು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಅನುನಾಸಿಕ ಅಂದರೆ ಮೂಗಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ನಾವು ಅನುನಾಸಿಕ ಅಂತ ಹೇಳ್ತೀವಿ. ನೋಡಿ, ಹೆಸರೇ ಹೇಳ್ತಾ ಇದೆ, ನಾಸಿಕ ಅಂದರೆ ಮೂಗು, ಮೂಗಿನಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು ಅನ್ನೋದು ಅನುನಾಸಿಕ ಅನ್ನೋ ಪದದ ಅರ್ಥ. ಹಾಗಾದರೆ ಈ ಅನುನಾಸಿಕ ಅಕ್ಷರಗಳು ಯಾವ್ಯಾವು ಅಂದರೆ ನ್ಯ, ಇನ್ಯ, ನ, ನ, ಮ. ಈ ಐದು ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಈ ಅನುನಾಸಿಕ ಸಂಧಿಯ ಒಂದು ಸೂತ್ರ ನೋಡೋಣ. ಮೊದಲಿಗೆ ಪೂರ್ವಪದ, ಉತ್ತರ ಪದ, ಸಂಧಿ ಪದ. ನೋಡಿ, ಇಲ್ಲಿ ವಾಕ್ ಪ್ಲಸ್ ಮಯ ವಾಗ್ಮಯ ಸಂಧಿ ಕಾರ್ಯ ನಡೆದಿದೆ. ನೋಡಿ, ಇಲ್ಲಿ ಮೊದಲು ಬರುವಂತಹದ್ದು ಪೂರ್ವಪದ, ನಂತರ ಬರುವಂತಹದ್ದು ಉತ್ತರ ಪದ, ನಂತರ ಸಂಧಿ ಪದ. ಇದು ಸಂಧಿ ಪದ. ಈ ಪದವನ್ನು ನಾವು ಬಿಡಿಸಿ ಬರೆಯುವಂತಹ ಮೊದಲನೇ ಪದ ಪೂರ್ವ ಪದ, ಎರಡನೇ ಪದ ಉತ್ತರ ಪದ. ಮತ್ತೊಂದು ಉದಾಹರಣೆ, ಷಟ್ ಪ್ಲಸ್ ಮುಖ ಷಣ್ಮುಖ. ಪೂರ್ವ ಪದ ಷಟ್, ಉತ್ತರ ಪದ ಮುಖ, ಸಂಧಿ ಪದ ಷಣ್ಮುಖ. ಸತ್ ಪ್ಲಸ್ ಮಾನ ಸನ್ಮಾನ. ಈ ಒಂದು ಪದಗಳನ್ನು ನಾವು ಬಿಡಿಸಿ ಬರೆದಾಗ ನ್ಯ, ನ, ನ್ಯ, ನ, ನ, ಮ ಇವು ಅನುನಾಸಿಕ ಅಕ್ಷರಗಳಾಗಿದ್ದು ಈ ಅಕ್ಷರಗಳೇ ಆದೇಶವಾಗಿ ಬರ್ತವೆ. ಅದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಯಾವ ರೀತಿಯಾಗಿ ಅಂದರೆ ನೋಡಿ, ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿ, ಪೂರ್ವ ಪದ ಅಂದರೆ ಯಾವುದು? ಇದು. ಪೂರ್ವ ಪದದ ಅಂತ್ಯ ಪದ ಅಂದರೆ ಯಾವುದು? ಕ. ಈ ಪೂರ್ವ ಪದದ ಅಂತ್ಯ ಪದ ಕ ಅಕ್ಷರಕ್ಕೆ ಸೂತ್ರ ನೋಡಿ, ಕ ಚ ಟ ತ ಪ ವ್ಯಂಜನಗಳಿಗೆ ಈ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರ್ತವೆ. ನೋಡಿ, ಕ ಚ ಟ ತ ಪ ವ್ಯಂಜನಗಳಿಗೆ ನ, ನ್ಯ, ನ, ನ, ಮ ಅಕ್ಷರಗಳು ಆದೇಶವಾಗಿ ಬರ್ತವೆ ಅಂತ ಸೂತ್ರ ಅಷ್ಟೇ. ಆರ ವರ್ಗದ ಕ ಚ ಟ ತ ಪ ವ್ಯಂಜನಗಳಿಗೆ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರೋದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಸೂತ್ರ ಅದು. ಸೂತ್ರದ ಪ್ರಕಾರ ನಾವಿಲ್ಲಿ ನೋಡ್ತಾ ಇದ್ವಿ, ಕ ಅಕ್ಷರಕ್ಕೆ ಮ ಅಕ್ಷರ ಆದೇಶ ಆಗಿದೆ. ಕ ಅಕ್ಷರಕ್ಕೆ ನಾವು ಪೂರ್ವದಲ್ಲಿ ಕ ಅಕ್ಷರ ನೋಡ್ತಾ ಇದ್ವಿ, ಉತ್ತರದಲ್ಲಿ ಅನುನಾಸಿಕ ಅಕ್ಷರ ಮ ನೋಡ್ತಾ ಇದ್ವಿ. ಆದ್ರಿಂದ ಇದೊಂದು ಅನುನಾಸಿಕ ಸಂಧಿ ಆಗುತ್ತೆ. ನಂತರ ಷಟ್ ಪ್ಲಸ್ ಮುಖ, ಷಟ್ ಪ್ಲಸ್ ಮುಖ ಷಣ್ಮುಖ. ಇಲ್ಲಿ ಟ ಅಕ್ಷರಕ್ಕೆ ಅನುನಾಸಿಕ ಅಕ್ಷರ ಮ ಅಕ್ಷರ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ಸತ್ ಪ್ಲಸ್ ಮಾನ, ತ ವ್ಯಂಜನಾಕ್ಷರಕ್ಕೆ ಮ ಅನುನಾಸಿಕಾಕ್ಷರ ಆದೇಶವಾಗಿ ಬಂದಿದೆ. ನೋಡಿ, ಕ ಕ ಚ ಟ ತ ಪ ವ್ಯಂಜನಗಳಿಗೆ ನ ಇನ್ಯ ನ ನ ಮ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರುವುದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಉದಾಹರಣೆಗೆ ಕ ವ್ಯಂಜನಾಕ್ಷರಕ್ಕೆ ಮ ವ್ಯಂಜನಾಕ್ಷರ ಮ ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದಿದೆ. ಇಲ್ಲಿ ಅಷ್ಟೇ ಟ ವ್ಯಂಜನಾಕ್ಷರಕ್ಕೆ ಮ ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದಿದೆ. ಇಲ್ಲಿ ಕೂಡ ತ ವ್ಯಂಜನಾಕ್ಷರಕ್ಕೆ ಮ ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದಿದೆ. ಆದ್ದರಿಂದ ಇವುಗಳನ್ನು ನಾವು ಅನುನಾಸಿಕ ಸಂಧಿ ಅಂತ ಗುರುತು ಮಾಡ್ತೀವಿ. ನೋಡಿ, ವಾಗ್ಮಯ ಮ ಒತ್ತಕ್ಷರ, ಷಣ್ಮುಖ ಮ ಒತ್ತಕ್ಷರ, ಸತ್ಮಾನ ಸನ್ಮಾನ, ಇಲ್ಲಿ ಕೂಡ ಮ ಅಕ್ಷರ ಆದೇಶವಾಗಿ ಬಂದಿದೆ. ಒಟ್ಟಾರೆ ಸೂತ್ರ ಕಚ ಟ ತ ಪಗಳಿಗೆ ನ ಇನ್ಯ ನ ಮ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರೋದನ್ನು ನಾವು ಅನುನಾಸಿಕ ಸಂಧಿ ಅಂತ ಗುರುತು ಮಾಡ್ತೀವಿ.